ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ರಾಯರೇ, ಯಾಕೆ ನನಗೆ ಈ ಥರ ಕಷ್ಟ? ಇಷ್ಟು ಪ್ರಶ್ನೆಗಳ ಮಧ್ಯೆ ಸಿಲುಕಿದ್ದ ಹುಡುಗಿಗೆ ತಾನು ನಿಂತಿರುವ ಜಾಗದಲ್ಲಿ ಕುಸಿಯುತ್ತಿರುವ ಮನೆಯ ಸೀಲಿಂಗ್ ಬಿರುಕು ಬೀಳುತ್ತಾ ತನ್ನೆಡೆ ಬೀಳುತ್ತೆ ಎನ್ನುವ ಗಮನ ಕಳೆದು ಹೋಗಿತ್ತು. ಜನರೆಲ್ಲ ತಮ್ಮ ಕೆಲಸ ಮುಗಿಸ್ಕೊಂಡು ಮನೆಯತ್ತ ಹೋದ್ರು. ಅತ್ತ ಚಿಕ್ಕಪ್ಪ ಇವಳಿಗೆ ಬೆನ್ನು ಹಾಕಿ ನಿಂತು ದಿಯಾ ಬಳಿ ನೋವೇಳುತ್ತಾ ಅಳುತ್ತಿದ್ರು. ಇತ್ತ ಲಕ್ಕಿ ಹೇಳ್ದಂತೆ ಆ ಜೆ ಸಿ ಬಿ ಚಾಲಕರು ತಮ್ಮ ಕೆಲಸ ಮಾಡ್ತಿದ್ರು. ಕಾರಿನತ್ತ ಹೋದವನಿಗೆ ಸಾಧಿಸಿದೆ ಎಂದು ಅವಳನ್ನ ನೋಡುವ ಮನಸ್ಸು. ಒಮ್ಮೆ ತಿರುಗಿ ನೋಡಿ ರಾವಣನ ನಗು ಬೀರುವ ಎಂದುಕೊಂಡನು. ಆದರೆ ಅವಳಿದ್ದ ಜಾಗದಲ್ಲಿ ಸೀಲಿಂಗ್ ಬಿರುಕು ಬೀಳುತ್ತಾ ಅವಳಿಗೆ ಹಾನಿ ಮಾಡುತ್ತೆ ಎಂದು ತಿಳಿದ ಮೇಲೆ ಕಾರಿಂದ ಇಳಿದು, ಹೇ ಚಾರುಣ್ಯ, ಈ ಕಡೆ ಬಾ ಎಂದು ಕರೆದನು. ಅವಳಂತೂ ಚೂರು ಅವನ ಧ್ವನಿಗೆ ಕಿವಿ ಕೊಟ್ಟಿಲ್ಲ. ಗಮನ ಪೂರ ತನ್ನ ಮುಂದಿನ ನಡೆ ಬಗ್ಗೆಯೇ ಇತ್ತು. ಹೇ ಪ್ರಬಲ, ಬಾರ ಈ ಕಡೆ, ಹೇ ಎಂದು ಕಿರುಚಿದ. ಆ ಜೆ ಸಿ ಬಿ ಸದ್ದಿಗೆ ಅವನ ಕೂಗು ಅಷ್ಟರ ಮಟ್ಟಿಗೆ ಕೇಳಿಸ್ಲಿಲ್ಲ. ಮೇಲಿಂದ ಸೀಲಿಂಗ್ ಜಾರಿ ಅವಳ ಮೇಲೆ ಪ್ರಹಾರ ಮಾಡುತ್ತಾ ಬರುತ್ತಲಿದ್ದದ್ದು ನೋಡಿದವನ ಮನಸ್ಸು ಸಹಿಸಲಿಕ್ಕಾಗದೆ ತಾನೇ ಓಡಿ ಬಂದು ಸಮಯೋಚಿತವಾಗಿ ಅವಳ ನಡು ಬಳಸಿ ಒಂದು ಸತಿ ಸುತ್ತಿ ಐದಡಿ ದೂರ ನಿಲ್ಲಿಸಿದ. ಅವರೋದ ತಕ್ಷಣ ಬಿದ್ದ ಕುಸಿತವ ನೋಡಿ ಹೆದರಿ ಎಲ್ಲರೂ ಅವರತ್ತ ನೋಡಿದ್ರು. ಅದರ ಸದ್ದಿಗೆ ಬೆದರಿದವಳು ಅವನ ಶರ್ಟ್ ಕಾಲರ್ ಗಟ್ಟಿಯಾಗಿ ಹಿಡಿದು ಬಿಚ್ಚಿದಳು. ಅವಳ ಸುತ್ತ ತನ್ನೊಂದು ಕೈಯನ್ನ ಸುತ್ತಿಸಿ ಮತ್ತೊಂದನ್ನ ಅವಳ ಬೆನ್ನಿಗೆ ಸುತ್ತಿಡಿದವ ಅವಳ ಜೀವವನ್ನ ಅಪಾಯದಿಂದ ಪಾರು ಮಾಡಿದ್ದ. ಆದರೆ ಜೀವನದಲ್ಲಿ ಮಾತ್ರ ಅವನೇ ಅಪಾಯ ತಂದು ಅಸುರನಾಗಿದ್ದ. ಶುಭ ಸೂಚನೆಗೋ ಏನೋ ವರುಣನ ಆಶೀರ್ವಾದವಿದ್ದಂತೆ ಮಳೆಯು ಧೋ ಎಂದು ಸುರಿಯೋಕೆ ಶುರುವಾಗಿತ್ತು. ಇಬ್ಬರ ಮಧ್ಯೆ ದೃಷ್ಟಿಯುದ್ಧದ ಬದಲು ಮೊದಲ ನೋಟದ ಮಿಲನವಾಗಿತ್ತು. ಒಂದು ಸೀಲಿಂಗ್ ಕುಸಿದ ಸಮಯಕ್ಕೆ ಹೆದರಿದವಳು ಭಯದಲ್ಲಿ ಅವನ ಕಾಲರ್ ಹಿಡಿದು ಬೆಚ್ಚಿ ಬಿದ್ದಳು. ವರುಣನ ಆರ್ಭಟವು ಶುರುವಾಗಿ ಅವಳ ಗಲ್ಲದ ಮೇಲಿದ್ದ ಚುಕ್ಕೆಯು ಒರಿಜಿನಲ್ ಎಂದು ಅರಿತವನ ಮನಸ್ಸಿಗೆ ಅದೇನೋ ಗಲಿಬಿಲಿ ಶುರುವಾಗಿತ್ತು. ಅದರ ಹಿಂದಿನ ಮರ್ಮ ಅವನಿಗಷ್ಟೇ ಗೊತ್ತು. ಅಲ್ಲೂ ಅವನ ಕೈ ಹೋಗಿದ್ದು ಅವಳ ಗಲ್ಲದ ಮೇಲಿದ್ದ ಕಪ್ಪು ಚುಕ್ಕಿಯ ಕಡೆಗೆ. ಮಳೆಯಲ್ಲಿ ನೆಂದು ಅವಳ ಕಣ್ಣೀರು ಅವನ ಕಣ್ಣಿಗೆ ಬೀಳದಂತೆ ಮಳೆರಾಯನ ಜೊತೆ ಬೆರೆತು ಹೋಗಿತ್ತು. ನಿಧಾನವಾಗಿ ಅವನ ಕೈ ಅವಳ ಗಲ್ಲ ಸೇರಲು ಹೊಂಚು ಹಾಕುತ್ತಾ ಮೆಲ್ಲಗೆ ಗಲ್ಲದ ಕಡೆ ಸಾಗಲು ಅದನ್ನ ನೋಡಿದವಳ ಕಣ್ಣು ಕೆಂಪು ಕೆಂಪಾಗಿತ್ತು. ಅವನ ಎದೆಗೆ ತನ್ನ ಅಂಗೈ ಊರುತ್ತಾ ದೂರ ತಳ್ಳಿದಳು ಚಾರು. ಮುಟ್ಬೇಡ ನನ್ನ ಎಂದು ಕಿರುಚಿದವಳ ನೋಡುತ್ತಾ ಚಿಕ್ಕಪ್ಪ ಹಾಗೂ ದಿಯಾ ಒಮ್ಮೆ ದಂಗಾದರು. ಅವಳನ್ನ ಪ್ರಾಣಾಪಾಯದಿಂದ ಕಾಪಾಡಿದವನ ಮೇಲಿನ ಸಿಟ್ಟಿನ ಒಳ ಅರ್ಥ ತಿಳಿಯದೆ ಅಚ್ಚರಿಯಾಗಿ ನಿಂತು ನೋಡಿದರು. ಆಯ್ತಲ್ವಾ, ಆಯ್ತು ತಾನೇ ನಿನ್ನ ನೀಚ ಕೃತ್ಯ, ತೊಲಗು ಇಲ್ಲಿಂದ, ಹೋಗು ಎಂದು ಕಾರಿನತ್ತ ಕೈ ಮುಂದೆ ಮಾಡಿ ತೋರಿಸಿದವಳು, ನೋಡು, ಚೆನ್ನಾಗಿ ನೋಡು, ಮನೆ ಇತ್ತು ಅನ್ನೋ ಸುಳಿವು ಕೂಡ ಇಲ್ಲ ಈಗ, ನೋಡು ಎಂದು ದುಃಖ ಹೊರಹಾಕಿದವಳು. ಮನೆ ಇಲ್ಲ, ಮನೆಯಲ್ಲಿದ್ದ ವಸ್ತುಗಳು ಕೈಗೆ ಸಿಗ್ತಿಲ್ಲ, ಬೀದಿ ಪಾಲಾಗಿದ್ದೀವಿ, ಖುಷಿನಾ ಖುಷಿನಾ ನಿಂಗೆ ಅಸುರ ಎಂದು ಅವನ ಬಳಿ ಬಂದು ಅವನ ಶರ್ಟ್ ಹಿಡಿದು ಎಳೆದಾಡಿದಳು. ಅವನಂತೂ ಬಾಯಿ ಬಿಡ್ತಿಲ್ಲ, ಕಾರಣವೇನೋ ಅವನಿಗೆ ಗೊತ್ತು. ಇಲ್ಲ ಇಲ್ಲ, ನಿಂಗೆ ಈಗಲೂ ಖುಷಿಯಾಗಿರೋಲ್ಲ ಎಂದು ಅವನ ವಕ್ಕರ ದೃಷ್ಟಿಗೆ ತನ್ನ ನೇರ ದೃಷ್ಟಿ ಸೇರಿಸಿದವಳು, ನಾನ್ ನಿನ್ನ ಕ್ಷಮೆ ಕೇಳಿಲ್ಲ ಅನ್ನೋದು ನಿನ್ಗಿನ್ನ ಕಾಡ್ತಿದೆ ಅಲ್ವಾ? ಅದಕ್ಕೆ ನೀನ್ ಇನ್ನ ಬೇರೆ ಪ್ಲಾನ್ ಮಾಡ್ಬೇಕಲ್ವಾ? ಹೋಗು ಹೋಗು ಮಾಡೋಗು ಎಂದು ತಳ್ಳಿದವಳು, ಅದು ಒಂದ್ ನೆನ್ಪಿಟ್ಕೋ, ಈ ಚಾರುಣ್ಯ ಚಾರುಣ್ಯ ಸೋತಿಲ್ಲ, ಸೋಲಲ್ಲ, ನಿನ್ನ ಆಟಕ್ಕೆ ಮಣಿಯಲ್ಲ. ಭೂಮಿನೇ ಹಾಸಿಗೆ, ಆಕಾಶನೇ ಒದ್ದುಗೆ ಅಂತ ತಿಳಿದಿರೋ ನಮ್ಮಂಥ ಸಾಮಾನ್ಯ ಜನರಿಗೆ ಇಂತಹ ಪರಿಸ್ಥಿತಿ ಯಾವ ಲೆಕ್ಕ? ನೀನ್ ನನ್ನ ಬೀದಿಗೆ ತಳ್ಬಹುದು, ಆದ್ರೆ ನೀನ್ ಬಯಸ್ದಂತೆ ನಾನ್ ನಿನ್ ಕೆನ್ನೆ ಮುತ್ಕೊಟ್ಟು ಕ್ಷಮೆ ಕೇಳುವಂತೆ ಮಾಡೋಕ್ಕಾಗಲ್ಲ ಎಂದು ನುಡಿದಾಗ ಅವಳು ಕ್ಷಮೆ ಕೇಳದೇ ಇದ್ದ ಕಾರಣ ತಿಳಿಯುತ್ತಾರೆ ಚಿಕ್ಕಪ್ಪ ಹಾಗೂ ದಿಯಾ. ನೀನ್ ಬಯಸ್ದಂತೆ ನಾನು ಕುಣಿಯಲ್ಲ, ನಾನ್ ನಿನ್ನ ಕೈ ರಿಮೋಟ್ ಆಗಲ್ಲ, ನೀನ್ ಹೇಳ್ದಂತೆ ನಿನ್ನ ಅಧಿಕಾರ ನನ್ ಮೇಲೆ ಚಲಾಯಿಸೋಕೆ ನಿನ್ ಕೈಗೊಂಬೆ ನಾನಾಗೋದಿಲ್ಲ ಎಂದು ಎಲ್ಲ ಸತ್ಯವನ್ನು ಹೊರಹಾಕಿದವಳ ಮಾತಿಗೆ ಚಿಕ್ಕಪ್ಪ ನೊಂದ್ಕೊಂಡ್ರು. ಹಾಗೆ ದಿಯಾ ಕೂಡ ಕಣ್ಣಲ್ಲಿ ನೀರು ತಂದ್ಕೊಂಡಿದ್ಲು. ಅವರಿಗೆ ಸತ್ಯವೇನೋ ಗೊತ್ತಿರಲಿಲ್ಲ, ಆದ್ರೆ ಅವಳ ಕೋಪದ ಕಾರಣ ಒಂದೊಂದಾಗಿ ತಿಳಿತಿತ್ತು ಈಗ. ಜ್ಯೋತಿ ಹಾರುವಾಗ ಜೋರಾಗಿ ಉರಿಯುತ್ತಂತೆ, ನೀನು ಹಾಗೆ ಎಂದು ಕೊಂಕು ನಗೆ ಬೀರಿದವಳ ಬಳಿ ಬಂದು ಅವಳ ಗಲ್ಲವನ್ನ ಬಲಗೈಯಲ್ಲಿ ಗಟ್ಟಿಯಾಗಿ ಹಿಡಿದು, ನೀನಿಷ್ಟು ಮಾತಾಡ್ತಿದ್ರು ನಾನು ಸುಮ್ಮನೆ ಇದ್ದೀನಿ ಅಂದ್ರೆ ಕಾರಣ ಎಂದವನ ಕಣ್ಣು ಅವಳ ಗಲ್ಲದ ಮೇಲೆ ಹಾರಿತ್ತು. ಕಾರಣ ಒಂದೇ, ಆ ಕಾರಣ ಇಲ್ಲ ಅಂದಿದ್ರೆ ಇಲ್ಲಿ ಮನೆ ಕುಸ್ತಿರೋ ಜಾಗದಲ್ಲಿ ನಿನ್ನ ಊತಾಕ್ಬಿಡ್ತಿದ್ದೆ ಎಂದವನ ಕೈ ದೂರ ತಳ್ಳಿ, ತೆಗಿಯೋ ಕೈ, ಸದ್ಯಕ್ಕೆ ಹೋಗಿ ಎಣ್ಣೆ ಪಾರ್ಟಿ ಮಾಡ್ಕೋ, ನನ್ನ ಬದುಕನ್ನ ಬೀದಿಗೆ ತಂದಿರೋದಕ್ಕೆ ನಿನ್ ಕೈ ಕಾಲಿನ ಆಳುಗಳಿಗೆ ಪಾರ್ಟಿ ಕೊಡ್ಸು, ಅವರೇ ಅಲ್ವಾ ನಿಂಗೆ ಬೆನ್ನೆಲುಬು ಎಂದು ಅಲೋಕ್ ಕಡೆ ನೋಡಲು ಅವ ತಲೆ ತಗ್ಗಿಸಿದನು. ಅವಳ ದಿಟ್ಟತನದ ಮಾತಿಗೆ, ನಿಂಗಿಷ್ಟಾದ್ರೂ ಪೊಗರು ಇಲ್ದಿಲ್ಲ ಅಲ್ವಾ, ಇನ್ಮೇಲೆ ಇಳಿಸ್ತೀನಿ ಕಣೆ ಎಂದವನ ನೋಡಿ ಅಸಡ್ಡೆಯಿಂದ ನಗುತ್ತಾಳೆ ಚಾರು. ಇದು ಪೊಗರಲ್ಲ, ಸ್ವಾಭಿಮಾನ. ಪ್ರತಿ ಹೆಣ್ಣಿಗೂ ಇರುವ ಸ್ವಾಭಿಮಾನ ಕಣೋ. ಈ ಸ್ವಾಭಿಮಾನಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಕಣೋ ಮೂರ್ಖ ಎಂದು ಕೊಂಕು ನಗೆ ಬೀರಿದಾಗ, ಅವಳ ಸನಿಹಕ್ಕೆ ಬಂದು, ಎಷ್ಟು ದಿನ ಉಳಿಯುತ್ತೆ ಈ ಸೋ ಕಾಲ್ಡ್ ಸ್ವಾಭಿಮಾನ ನಾನು ನೋಡ್ತೀನಿ ಕಣೆ ಎನ್ನುತ್ತಾ ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕಿದವ ಅಲೋಕ್ let's go ಎನ್ನುತ್ತಾ ಮಿಸ್ you ಪ್ರಬಲೆ ಎಂದು ಮತ್ತದೇ ಗಲ್ಲ ನೋಡುತ್ತಾ ಕಾರಿನತ್ತ ಹೋಗುತ್ತಿದ್ದವ ಕೈಯಲ್ಲಿ ಬಾಯ್ ಮಾಡಿದ್ದ. ಅವನು ಹೋಗುತ್ತಿದ್ದುದನ್ನೇ ನೋಡುತ್ತಾ ಅವನು ಹೋದ ಮೇಲೆ ಮತ್ತದೇ ಆಲೋಚನೆಯಲ್ಲಿರುವಾಗ ಅವಳ ಬಳಿ ಬಂದ ಚಿಕ್ಕಪ್ಪ ಹಾಗೂ ದಿಯಾ ಅವಳ ನೋವನ್ನ ಅರಿತು ಹಾಗೆ ಹಿಂದೆ ನಡೆದ ಕಥೆಯನ್ನ ಹೇಳಿದ್ರು. ಎಲ್ಲವನ್ನ ಹೇಳಿದಾಗ ಅವಳ ಬಳಿ ಕ್ಷಮೆ ಕೂಡ ಕೇಳ್ತಾರೆ. ಅಯ್ಯೋ ಚಿಕ್ಕಪ್ಪ, ಇದೆಲ್ಲ ನಿಮ್ಗೇನು ಗೊತ್ತು ಬಿಡಿ, ಅವನೊಬ್ಬ ಮೋಸಗಾರ, ನೀಚ ಅಸುರ, ಈಗ ಮುಂದೇನು ಅದೇ ಯೋಚನೆ ನನಗೆ ಎನ್ನುವಾಗ ದಿಯಾ ಮಾತ್ರ ಮನಸ್ಸಲ್ಲಿ ಏನೇನೋ ಮಾತಾಡ್ಕೊಳ್ತಾ ಹೆದರ್ತಾಳೆ. ಅಯ್ಯೋ ದೇವ್ರೆ, ಮುಂದೇನಪ್ಪ, ಆ ಬಟ್ಟೆ ಬರೆಗಳನ್ನೆಲ್ಲ ನಾನು ವಾಪಸ್ ಕೊಡಬೇಕಿತ್ತು, ಈಗ ಅವ್ರು ಏನು ಹೇಳ್ತಾರೋ, ಮೊದಲೇ ಶೂಟಿಂಗ್ ಬಟ್ಟೆ ಅದು ಎಂದು ತಲೆ ಮೇಲೆ ಕೈ ಹೊತ್ತು ಆಲೋಚಿಸುತ್ತಾಳೆ ದಿಯಾ. ರಾಘವೇಂದ್ರ ನಿಲಯ. ಅಲ್ಲಲ್ಲಿ ಹಳ್ಳ ಕೊಳ್ಳದಲ್ಲಿ ನಿಂತಿದ್ದ ಮಳೆ ನೀರಿನ ಜೊತೆಗೆ ತಣ್ಣಗೆ ಬೀಸುತ್ತಿದ್ದ ಗಾಳಿಗೆ ಬೀಬಿ ಭರ್ಜರಿ ನಿದ್ದೆ ಮಾಡಿದ್ದ. ಆದರೆ ಏನ್ ಮಾಡೋದು, ಅವನ ನಿದ್ದೆ ಕೆಡಿಸಲಿಕ್ಕೆ ಯಾರೋ ಬಂದು ಬಾಗಿಲು ಬಡಿಯುತ್ತಿದ್ದಾರೆ. ಆಕಳಿಸುತ್ತಾ ಕಣ್ಣು ಬಿಟ್ಟವನ ದೃಷ್ಟಿ ಹಾರಿದ್ದು ಗೋಡೆ ಮೇಲೆ ಅಂಟಿ ಕೂತಿದ್ದ ಗಡಿಯಾರದತ್ತ. ಸಮಯ ಬೆಳಿಗ್ಗೆ ಹನ್ನೊಂದು ಗಂಟೆ ಮೀರಿದೆ. ಹಾಗೆ ಮೈಮುರಿಯುತ್ತಾ, ನಿನ್ನೆ ರಾತ್ರಿ ಪೂರ್ತಿ ನಿದ್ದೆನೇ ಇಲ್ಲ, ಬೆಳಗಿನ ಜಾವ ಹಾಗೆ ನಿದ್ರೆ ಹತ್ತಿತ್ತು, ಈಗ ಯಾರು ಡಿಸ್ಟರ್ಬ್ ಮಾಡ್ತಿರೋದು ಎಂದು ಬೆಡ್ ಮೇಲೆ ಮಲಗಿದ್ದವ don't disturb me ಎಂದು ಕಿರ್ಚಿದ. ಆದರೂ ಬಾಗಿಲಿನ ಬಡಿತ ಹೆಚ್ಚು ಮಾಡಿದವರ ಪರಿಗೆ ಸಿಟ್ಟಾದವ ಗುಡುಗುತ್ತಾ ಅವರತ್ತ ಎದ್ದು ಬರುತ್ತಾ, ಎಡಿಯಟ್, ಹೇಳಿದ ತಾನೇ don't disturb ಎಂದು ಬಾಗಿಲು ತೆರೆದು ದಂಗಾದನು. ಏಕೆಂದರೆ ಎದುರಲ್ಲಿ ಕಂಡಿದ್ದು ಕಾಫಿ ಹಿಡಿದು ಮುದ್ದಾಗಿ ನಗೆ ಬೀರ್ತಿದ್ದ ಮಿಸ್ ಪ್ರಬಲೆ. ಅವಳನ್ನು ನೋಡಿ ಭ್ರಮೆ ಎಂದು ತಿಳಿದು, ಏ ಇಡಿಯಟ್, ರಾತ್ರಿಯಿಂದ ನೆನಪಾಗ್ತಾನೆ ಇದೆ, ಈಗಲೂ ಡ್ರೀಮ್ ಇರಬೇಕು ಎಂದುಕೊಂಡವನು ಇನ್ನೇನು ಬಾಗಿಲು ಮುಚ್ಚಬೇಕು. ಯಾಕೆ ಸರ್, ಕಾಫಿ ಬೇಡವಾ? ನೀವು ಬೇರೆ ತುಂಬ ದೊಡ್ಡ ಬಿಸ್ನೆಸ್ ಮ್ಯಾನ್, ನೀವು ಮಾಡೋ ದೊಡ್ಡ ದೊಡ್ಡ ಕೆಲಸಗಳಿಗೆ ಕಾಫಿ ಕುಡ್ದಿಲ್ಲ ಅಂದರೆ ಹೇಗೆ? ತಗೊಳ್ಳಿ ಬಿಸಿ ಬಿಸಿ ಬ್ಲ್ಯಾಕ್ ಕಾಫಿ, ನೀಚ ಕೆಲಸಕ್ಕೆ ಶಕ್ತಿ ಬರಲಿ ಎಂದು ಕಾಫಿ ಕಪ್ ಮುಂದೆ ತೋರಲು, ನೀನಾ ಎಂದವ ಕಣ್ಣುಜ್ಜಿ ನೋಡುತ್ತಿದ್ದ ಲಕ್ಕಿ. ಮನೆ ಕಳ್ಕೊಂಡು ಬೀದಿಲಿ ಬಿದ್ದಿರಬೇಕಿತ್ತು ಎನ್ನುವುದು ಅವನ ಆಲೋಚನೆಯಾಗಿತ್ತು ಅನ್ಸುತ್ತೆ. ಹೌ ಅಂದ್ರೆ ನೆನೆದವರ ಮನದಲ್ಲಿ ಮಾತ್ರ ಬಂದರೆ ಹೇಗೆ? ಮನೆಗೂ ಬರಬೇಕು, ರೂಮಿಗೂ ಬರಬೇಕು ಅಲ್ವಾ ಎನ್ನುತ್ತಾ ರೂಮ್ ಒಳಗಡೆ ಬಂದಳು. ಇವಳಿಗೇನು ಅವನ ಅನುಮತಿ ಬೇಕಿಲ್ವಾ? ಸೀದಾ ರೂಮಿಗೆ ನುಗ್ಗಿದ್ದಾಳೆ. ಸುಮ್ಮನೆ ನೋಡ್ತಿದ್ದ ಬೀಬಿ. ಯಾಕೆ ಶಾಕ್ ಆಯ್ತಾ? ನಿನ್ನೆ ಬೀದಿ ಪಾಲಾಗಿದ್ದವಳು ಯಾವುದಾದ್ರೂ ಕೆರೆನೋ ಬಾವಿನೋ ನೋಡ್ಕೊಂಡಿರ್ತಾಳೆ ಅಂತ ಅನ್ಕೊಂಡಿದ್ದೆ ಅನ್ಸುತ್ತೆ. ಆದರೆ ಏನು ಮಾಡೋದು ಬೀಬಿ, ಈ ಚಾರುಣ್ಯ ಅಬಲೆಯಲ್ಲ, ನೀನೇ ಕೊಟ್ಟಿದ್ಯಲ್ಲ ಹೊಸ ಹೆಸರು ಮಿಸ್ ಪ್ರಬಲೆ ಅಂತ ಎಂದು ಅತಿ ಮಧುರವಾದ ಧ್ವನಿಯಲ್ಲಿ ನುಡಿದಳು.
ನಮ್ಮನೇಲೇ ಇರೋಕೆ ಉಜ್ವಲ ಮೇಡಮ್ ಬಳಿ ಆಸರೆ ಕೇಳ್ದಾ ಎಂದು ನಕ್ಕವನ ನೋಡಿ, ಖಂಡಿತ ಇಲ್ಲ, ನಾನು ನಿಂಗೆ ನಿನ್ನೆ ಹೇಳ್ಕೊಟ್ಟ ಪಾಠ ಮರ್ತೋಯ್ತಾ ಸುರ? ಕೆಡವಲು ಒಬ್ಬನಾದ್ರೆ ಕಾಯಲು ಮತ್ತೊಬ್ಬ, ಛೇ ಮರುವು ನಿಂಗೆ ಎಂದು ಅವನ ಕೈಗೆ ಕಾಫಿ ಕಪ್ ಇರಿಸಿ ಕತ್ತಲಲ್ಲೇ ಇದ್ದ ರೂಮ್ ಕಿಟಕಿಗಳನ್ನು ತೆರೆದು, ಕತ್ತಲೆ ಕಳೆದು ಬೆಳಕು ಮೂಡಿಸೋಕೆ ಪ್ರತಿಯೊಬ್ಬರ ಬಾಳಲ್ಲೂ ಸೂರ್ಯ ಬರ್ತಾನೆ, ಸಂತೋಷ ತರ್ತಾನೆ. ರಾತ್ರಿ ಕಳೆದ್ಮೇಲೆ ಹಗಲು ಬರಲೇಬೇಕು ಎಂದವಳ ಮಾತರಿಯದೆ, ಗ್ರೇಟ್ ಕಣೆ ನೀನು, ನನ್ನ ಅಪ್ಪಣೆ ಇಲ್ಲದೆ ರೂಮಿಗೆ ಬಂದಿದ್ಯಾ, ಪರ್ಮಿಷನ್ ತಗೊಳ್ದೆ ಕಿಟಕಿ ತೆಗೆದು ನೀನು ಸೂರ್ಯನನ್ನು ಕದೀತಿದ್ಯಾ, ಭಲೆ ಭಲೆ ಭಲೆ, ಅದಕ್ಕೆ ನಿಂಗೆ ನಾನು ಕೊಟ್ಟಿರೋ ಹೆಸರು ಮಿಸ್ ಪ್ರಬಲೆ. ಈ ಲಕ್ಕಿ ಆಟಕ್ಕೆ ಮಣಿಯದೆ ಮತ್ತೆ ವಾಪಸ್ಸಾದೆ, ಗ್ರೇಟ್ ಎಂದು ಮೆಚ್ಚಿಕೊಳ್ಳಲು ಅವನ ದೃಷ್ಟಿಗೆ ತನ್ನ ದೃಷ್ಟಿ ಸೇರಿಸಿ, ಇದೇ ರೀತಿ ಇದೇ ರೀತಿ ನಾನು ಮತ್ತೆ ಮತ್ತೆ ಬರ್ತಾನೆ ಇರ್ತೀನಿ, ನಿನ್ನ ಎಲ್ಲ ಆಟಕ್ಕೂ ಮಣಿಯದೆ ಇದ್ದು ತೋರಿಸ್ತೀನಿ. ಅಷ್ಟೇ ಅಲ್ಲ, ನಿನಗೆ ಪ್ರತಿದಿನ ಪಾಠ ಕೂಡ ಹೇಳ್ಕೊಡ್ತೀನಿ, ಫ್ರೀ ಸರ್ವಿಸ್. ಮರುವಿನ ಕಾಯಿಲೆನ ಓಡಿಸಿ ನಾನು ಹೇಳ್ಕೊಡೋ ಪಾಠವನ್ನು ಅಳಿಸದಂತೆ ನಿನ್ನ ತಲೆಯಲ್ಲಿ ಅಂಟಿಸ್ತೀನಿ ಎನ್ನುತ್ತಾ ನಗುತ್ತಾ ಅಲ್ಲಿಂದ ಹೋಗುವಾಗ, ನಾನು ಕೊಟ್ಟಿರೋ ಮನೆ ಏಟಿಗೆ ನೀನು ಸುಮಾರು ತಿಂಗಳು ತಗೋತ್ಯಾ ಸುಧಾರಿಸ್ಕೊಳ್ಳೋಕೆ ಅಂದ್ಕೊಂಡೆ, ಬಟ್ ನೀನು ಒಂದು ರಾತ್ರಿಯಲ್ಲೇ ಸರಿ ಹೋಗಿದ್ಯಾ, ಗ್ರೇಟ್ ಕಣೆ, I really appreciate ಎಂದವ ಅವಳ ಕೈ ಮುಟ್ಟಲು ನಿನ್ನ ಪ್ರಾಣ ನನ್ನ ಕೈಯಿಂದಾನೇ ಹೋಗುತ್ತೆ ಎಂದು ಧಮಕಿ ಹಾಕಿದಳು. ಯಾವ ಜನ್ಮದಲ್ಲಿ ಇಚ್ಛಾಧಾರಿ ನಾಗಿನಿಯಾಗಿದ್ದೆ ನೀನು, ಇಷ್ಟು ರೋಷ ಆವೇಶ ಕೋಪ ಎಂದು ಸಣ್ಣ ಹಾಸ್ಯ ಮಾಡಲು, ಅದೇ ನಿನ್ನ ಕೊಂದ ಜನ್ಮದಲ್ಲಿ ಇಚ್ಛಾಧಾರಿ ನಾಗಿನಿಯಾಗಿದ್ದೆ, ಇದು ಪುನರ್ಜನ್ಮ ಎಂದು ಅವನಿಗೆ ಸರಸಮನಾಗಿ ಉತ್ತರಿಸಿದಾಗ, beautiful dialogue with beautiful imagination ಎಂದನು. ಕಪ್ ತಗೊಂಡು ಹೋಗು ಮಿಸ್ ಪ್ರಬಲೆ, ನೋಡೋಣ ನಿನ್ನ ಪೊಗರು ನಾಗಿಣಿ ಲುಕ್ಕು ನಾನು ಮುಂದೆ ಕೊಡೋ ಚಮಕ್ ನೋಡಿ ಇರುತ್ತೋ ಓಡೋಗುತ್ತೋ ಎಂದು ಕಪ್ ಕೊಡುತ್ತಾನೆ. ನಿನಗೆ ಇವತ್ತು ಇನ್ನೊಂದು ಪಾಠ ಹೇಳ್ಕೊಡ್ತೀನಿ ಕೇಳು. ಒಂದು ಕಲ್ಲಿಗೆ ಸಾವಿರಾರು ಪೆಟ್ಟು ಬಿದ್ದಾಗಲೇ ಅದು ಒಂದು ಶಿಲೆ ಆಗೋದು. ಹಾಗೆ ನೀನು ಕೊಡೋ ಪೆಟ್ಟಿಂದ ನಾನು ಇನ್ನಷ್ಟು ಗಟ್ಟಿಯಾಗೋದು. ಹಾಗಾಗಿ ನೀನು ಪೆಟ್ಟು ಕೊಡ್ತಾನೇ ಇರು, ನಾನೊಂದು ಶಿಲೆ ಆಗ್ತಾನೇ ಇರ್ತೀನಿ ಎಂದವಳ ನೋಡಿ, ಈಗಲೇ ಅಮೃತ ಶಿಲೆ ಥರ ಇದೆಯಾ, ಇನ್ನು ಶಿಲೆ ಆಗೋ ಅವಶ್ಯಕತೆ ಇಲ್ಲ ಪ್ರಬಲೆ ಎಂದು ಹಾಸ್ಯ ಮಾಡಿ, ಆದರೂ ಹೇಳ್ತೀನಿ ಕೇಳು, ನೀನು ಅಮೃತ ಶಿಲೆ ಆದರೂ ಅಮೃತ ಬಿಂದು ಆದರೂ ಗೆಲುವು ನಂದೇ ಕಣೆ ಮಿಸ್ ಪ್ರಬಲೆ ಎಂದವನ ಮಾತಿಗೆ, ನೋಡೋಣ ಯಾರು ಗೆಲುವು ಯಾರ ಬಳಿ ಎಷ್ಟು ದಿನ ಇರುತ್ತೋ, ಯಾರು ಗೆಲ್ತಾರೋ ಯಾರು ಸೋಲ್ತಾರೋ ಎಂದು ಬಾಗಿಲತ್ತ ತಿರುಗಿದವಳ ಕೂದಲು ಅವನ ಮುಖಕ್ಕೆ ರಪ್ಪೆಂದು ಬಾರಿಸಿ ಅದಿನ್ನು ತೇವವಿದ್ದಂತೆ ಅವನ ಮುಖ ನೀರು ನೀರಾಗಲು, ಪ್ರಬಲೆ ಎಂದು ಕರೆದನು. ಏನು ಎಂದು ಅವನತ್ತ ಗುಡುಗುವಂತೆ ನೋಡಲು, ಹೇರ್ಸ್ ಇನ್ನೂ ಒಣಗಿಲ್ಲ ಎಂದಾಗ, ನಮ್ಮಂಥ ಜನರ ಬಳಿ ನೀವು ಬಳಸುವ ಹೇರ್ ಡ್ರೈಯರ್ ಇಲ್ಲ ಸರ್, ಏನು ಮಾಡೋಣ, ಸೂರ್ಯ ಇನ್ನೂ ಈಗ ಕಣ್ಬಿಡ್ತಿದ್ದಾನೆ, ಹಾರುತ್ತೆ ಎಂದು ಉತ್ತರಿಸಿದವಳ ಬಳಿ ಬರುತ್ತಾ, ಬೇಕಿದ್ರೆ you can use, ನಾನು ಹೇರ್ ಡ್ರೈಯರ್ ಕೊಡ್ತೀನಿ ಎಂದು ನಗುತ್ತಾನೆ. ಅದನ್ನು ತಗೊಂಡು ಹೋಗಿ ನಿನ್ನ ದುಡ್ಡಿಗಾಸೆ ಪಡೋ ಆಳುಗಳಿಗೆ ಕೊಡು, ನಂಗಲ್ಲ, ಇಲ್ಲ ಕಸದ ಗಾಡಿಗೆ ಹಾಕು ಎಂದು ಉಗಿದು ಹೋಗುತ್ತಿದ್ದವಳ ನೋಡಿ, ಸ್ಟ್ರಾಂಗ್ ಲೇಡಿ ಮಿಸ್ ಪ್ರಬಲೆ, ಚಂದ್ರಿಕಾ ಶಾಂಪು ಹಾಕ್ತಾಳೆ ಅಷ್ಟು ಉದ್ದ ದಪ್ಪ ಕೂದಲು ಎಂದು ಬಾಗಿಲತ್ತ ನಿಂತು ಹೊಗಳುತ್ತಾನೆ. ಅವಳಿಗೆ ಯಾರು ಸಹಾಯ ಮಾಡಿರ್ಬೋದು ಎಂದು ಆಲೋಚಿಸುತ್ತಾನೆ ಲಕ್ಕಿ. ಆದರೆ ಗೆಸ್ ಮಾಡೋದಕ್ಕೆ ಆಗೋದಿಲ್ಲ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.